ದರ್ಶನ್ ಬದುಕಲ್ಲಿ ದೊಡ್ಡ ಗಂಡಾಂತರ. ಕೋಡಿ ಶ್ರೀಗಳು ನುಡಿದ ಭವಿಷ್ಯ ನಿಜವಾಯಿತು.
ಮನುಷ್ಯ ಯಾವಾಗ ಸಹನೆಯನ್ನು ಕಳ್ಕೊಳ್ತಾನೆ, ನೆಮ್ಮದಿಯನ್ನು ಕಳ್ಕೊಳ್ತಾನೆ, ಕೋಪಕ್ಕೆ ತುತ್ತಾಗ್ತಾನೆ, ಅವಘಡಗಳು ಅವನಿಗಿದ್ದುದೇ.
ರೌಡಿಗಳ ಸಂಘ, ಪವಿತ್ರಗೌಡ ಸಂಬಂಧ ಕೆಡ್ತು ಗ್ರಹಚಾರ. ಬೇರೆ ಜೈಲಿಗೆ ಶಿಫ್ಟ್, ಬಿಗಿಯಾಯ್ತು ಕಾನೂನಿನ ಕುಣಿಕೆ. ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news twelve kannada, ನಾನು ಭಾಸ್ಕರ್ ತೋಟಗೆರೆ. ಸ್ನೇಹಿತರೆ, ದರ್ಶನ್ ಫೋಟೋ ಮತ್ತು ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದಂಗೆ ನೋಡಿ ಏನೆಲ್ಲ ಬದಲಾವಣೆಗಳಾಯಿತು. ಕೆಲವರು ಅವರ ದರ್ಶನ್ ಪರ, ದರ್ಶನ್ ಅಭಿಮಾನಿಗಳಂತೂ ಬಿಡಿ, ಅವರು ದರ್ಶನ್ ಕೊಲೆ ಅಪರಾಧಿಯಾಗಿ ಜೈಲಿಗೆ ಹೋದಾಗಿಂದಲೂ ಕೂಡ ಈ ಕ್ಷಣದವರೆಗೂ ದರ್ಶನ್ ಪರನೇ ಬ್ಯಾಟಿಂಗ್ ಮಾಡ್ತಾ ಇರುವಂಥದ್ದು. ಅವರನ್ನು ಹೊರತುಪಡಿಸಿ ದರ್ಶನ್ ಪರವಾಗಿ ಯಾರು ನಿಂತರು ಅಂತ ನೋಡೋದಾದರೆ ಸುಮಲತಾ ಅವರು. ಸೊ ದರ್ಶನ್ ಪರವಾಗಿ ಮಾತನಾಡಿರುವಂಥದ್ದು. ಜೊತೆಯಲ್ಲಿ ದರ್ಶನ್ ಪರ ಅನ್ನೋದಕ್ಕಿಂತಲೂ ಇನ್ನೊಂದು ಇನ್ನೊಬ್ರು ಯಾರು ಮಾತನಾಡಿದ್ದಾರೆ ದರ್ಶನ್ ಪರವಾಗಿ ಅಂದರೆ ಸಂಜನಾ ಅವರು. ಸೊ ನಟಿ ಸಂಜನಾ ಅವರು ಕೂಡ ದರ್ಶನ್ ಪರವಾಗಿ ಬ್ಯಾಟ್ ಬೀಸಿ ಬೀಸಿರುವಂಥದ್ದು. ಇನ್ನು ಸುಮಲತಾ ಅವರು ಏನು ಮಾತನಾಡಿದ್ರು ಅನ್ನೋದನ್ನು ನೋಡೋದಾದರೆ, ದರ್ಶ ಏನು ಮಾಧ್ಯಮದವರು ಕೇಳಿದಂಥ ಪ್ರಶ್ನೆಗೆ ದರ್ಶನ್ ಅವರ ಫೋಟೋ ವೈರಲ್ ಆಯಿತು, ಜೈಲಲ್ಲಿ ಈ ರೀತಿ ನಡವಳಿಕೆ ಸರಿನಾ ಅಂತೇಳಿ ಕೇಳಿದಂಥ ಪ್ರಶ್ನೆಗೆ ಸರಿಯಾಗಿ ಟಾಂಗ್ ಕೊಟ್ಟಿರುವಂಥದ್ದು. ದರ್ಶನ್ ಅವರ ಪ್ರಕರಣದಲ್ಲಿ ಅಂದರೆ ದರ್ಶನ್ ಅವ್ರನ್ನೇ ಯಾಕೆ ಇಷ್ಟೊಂದು ಟಾರ್ಗೆಟ್ ಮಾಡ್ತೀರಿ, ದರ್ಶನ್ ಅವ್ರ ಒಬ್ಬರಿಗೆನಾ ಈ ರೀತಿ ರಾಜಾತಿಥ್ಯ ಜೈಲಲ್ಲಿ ಸಿಕ್ಕಿರೋದು, ಬೇರೆ ಯಾರಿಗೂ ಸಿಕ್ಕೇ ಇಲ್ವಾ, ಯಾಕೆ ದರ್ಶನ್ನ ಮಾತ್ರ ನೀವು ಮಾಧ್ಯಮದವರು ಟಾರ್ಗೆಟ್ ಮಾಡ್ತೀರಿ, ಬೇರೆಯವರೆಲ್ಲರೂ ವಿಚಾರದಲ್ಲೂ ಮಾಡಿ ಅಂತೇಳಿ. ಸೊ ಡಿ ರೂಪಾ ಅವರು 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 ಜೈಲಧಿಕಾರಿಯಾಗಿದ್ದಂಥ ಸಂದರ್ಭದಲ್ಲೂ ಕೆಲವೊಂದು ಘಟನೆಗಳನ್ನ ಸ್ಮರಿಸುವಂಥ ಕೆಲಸ ಸುಮಲತಾ ಅವರು ಮಾಡಿದರು. ನಿಜಕ್ಕೂ ಸತ್ಯ ಕೂಡ ಪ್ರಾಮಾಣಿಕವಾಗಿ ಒಪ್ಕೊಳ್ಬೇಕು. ಏಕೆಂದರೆ ದರ್ಶನ್ ಪ್ರಕರಣ ಮಾತ್ರ ಅಲ್ಲ ಈ ರೀತಿ ಜೈಲಲ್ಲಿ ನಡೀತಾ ಇರುವಂಥ ಅವ್ಯವಹಾರ ಇದೆಯಲ್ಲ, ಈ ರೀತಿ ಅಲ್ಲಿ ವಿಚಾರಣಾ ಕೈದಿ ಆಗಿರ್ಬೋದು ಅಥವಾ ಕೈದಿಗಳಿಗೆ ಅಥವಾ ಪ್ರ ಬಲಾಢ್ಯರಿಗೆ ಈ ರೀತಿ ರಾಜಾತಿಥ್ಯ ಸಿಗ್ತಾ ಇರುವಂಥದ್ದು ಕೇವಲ ದರ್ಶನ್ ಪ್ರಕರಣದಲ್ಲಿ ಮಾತ್ರ ಅಲ್ಲ, ಈ ಹಿಂದಲೂ ಕೂ ಈ ಹಿಂದಿನಿಂದಲೂ ಕೂಡ ಜೈಲಲ್ಲಿ ಇದೊಂದು ಕೆಟ್ಟ ಸಂಪ್ರದಾಯ. ಅಲ್ಲಿರುವಂಥ ಯಾರ ಮೇಲೆ ಹೇಳೋದು, ಈಗಾಗಲೇ ನಿನ್ನೆ ಏಳು ಜನ ಅಂತ ನೋಡಿದ್ವಿ, ಈಗ ಲೇಟೆಸ್ಟ್ ಅಪ್ಡೇಟ್ ನೋಡಿದ್ರೆ ಒಂಬತ್ತು ಜನ ಸಸ್ಪೆಂಡ್ ಆಗಿರುವಂಥದ್ದು, ಜೈಲಧಿಕಾರಿ ಸೇರಿದಂತೆ ಅಲ್ಲಿನ ಸಿಬ್ಬಂದಿಗಳು ಸಸ್ಪೆಂಡ್ ಆಗಿರುವಂಥದ್ದು. ಈ ರೀತಿ ಚಿಲ್ಲರೆ ಹಣಕ್ಕೆ ಆಸೆಪಟ್ಟು ಈ ರೀತಿ ಜೈಲಧಿಕಾರಿಗಳು ಅಲ್ಲಿ ಅಥವಾ ಜೈಲು ಸಿಬ್ಬಂದಿಗಳು ಹಣಕ್ಕಾಗಿ ಆಸೆಪಟ್ಟು ಅಲ್ಲಿ ಬರುವಂಥ ಅಪರಾಧ ಚಟುವಟಿಕೆಗಳಲ್ಲಿ ತೊಡಗಿರುವಂಥವ್ರಿಗೆ ರಾಜಾತಿಥ್ಯ ನೀಡ್ತಾ ಬಂದಿರುವಂಥದ್ದು ಕೇವಲ ದರ್ಶನ್ ಮಾತ್ರ ಅಲ್ಲ, ಯಾರೆಲ್ಲ ಬಲಾಢ್ಯರು ಇರ್ತಾರಲ್ಲ, ಫಾರ್ ಎಕ್ಸಾಂಪಲ್ ಈಗ ವಿಲ್ಸನ್ ಗಾರ್ಡನ್ ನಾಗ ಅಂತಹ ಬಲಾಢ್ಯರು, ಸೊ ಅಲ್ಲಿ ರೌಡಿ ಶೀಟರ್ಗಳಾಗಿರ್ಬೋದು, ಈ ರೀತಿ ಎಲ್ಲಿ ಯಾರು ದುಡ್ಡಿರ್ತಾರೋ ಅವರಿಗೆ ಈ ರೀತಿಯ ರಾಜಾತಿಥ್ಯ ಸಿಗ್ತಾ ಬಂದಿರುವಂಥದ್ದು ಕೇವಲ ದರ್ಶನ್ ಮಾತ್ರ ಅಲ್ಲ, ಅದೆಲ್ಲರೂ ಎಲ್ಲವೂ ಕೂಡ ಈ ಇದನ್ನು ಪ್ರಾಮಾಣಿಕವಾಗಿ ನಾವೆಲ್ಲರೂ ಒಪ್ಕೊಳ್ಳೇಬೇಕಾಗಿರುವಂಥದ್ದು. ಇನ್ನು ದರ್ಶನ್ ಪ್ರಕರಣ ಏನಾಗುತ್ತೆ ಅಂತ ನೋಡೋದಾದರೆ, ಇದೆಲ್ಲವೂ ಕೂಡ ಆದಂಥ ಏನು ಫೋಟೋ ವೈರಲ್ ಆಗುತ್ತೆ, ವಿಡಿಯೋ ಲೀಕ್ ಆಗುತ್ತೆ, ಇದೆಲ್ಲವೂ ಆದ ನಂತರ ಈಗ ಪ್ರೆಸೆಂಟ್ ಏನಾಗುತ್ತೆ ಅಂತ ನೋಡೋದಾದರೆ, ಈಗಾಗಲೇ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಆದಂಥ ಬಿ ದಯಾನಂದ್ ಅವರು ಜೈಲಿಗೆ ವಿಸಿಟ್ ಕೊಡ್ತಾ ಇರುವಂಥದ್ದು. ಅಲ್ಲಿ ಒಂದಷ್ಟು ಪರಿಶೀಲನೆ ಕೂಡ ಮಾಡ್ತಾರೆ. ಈ ಹಿಂದೆ ಕೂಡ ಸಿ ಸಿ ಬಿ ಅವರು ಕೂಡ ಈ ಘಟನೆ ಆಗೋದಕ್ಕೂ ಹಿಂದಿನ ದಿನ ಸಿ ಸಿ ಬಿ ಅವರು ಕೂಡ ಹೋಗಿ ರೈಡ್ ಮಾಡಿದರು ಜೈಲನ್ನು. ಬಟ್ ಅಲ್ಲೂ ಕೂಡ ಅಲ್ಲಿ ಅವತ್ತು ಏನೂ ಸಿಕ್ಕಿರಲಿಲ್ಲ ಅಂತೇಳಿ ಬರೀ ಕೈನಲ್ಲಿ ವಾಪಸ್ ಬಂದಿರೋ. ಅದಾದ ನಂತರ ಈ ಒಂದು ಘಟನೆ ಆಗಿರುವಂಥದ್ದು, ಅಂದರೆ ದರ್ಶನ್ಗೆ ಜೈಲಲ್ಲಿ ರಾಜಾತಿಥ್ಯ ಸಿಕ್ಕಿರುವಂಥ ಈ ಒಂದು ಘಟನೆ ಆಗಿರುವಂಥದ್ದು. ಈಗ ಇದೆಲ್ಲ ಏನೇ ಇದ್ದರೂ ಕೂಡ ಈಗ ದಯಾನಂದ್ ಅವರು ಮತ್ತು ಇದು ಒಂದು ರೀತಿ ಸರ್ಕಾರವನ್ನೇ ಈ ದರ್ಶನ್ ಪ್ರಕರಣ ಏನಾಗಿದೆ ಅಂದರೆ ಇಡೀ ಸರ್ಕಾರವನ್ನೇ ಮುಜುಗ ಮುಜುಗರಕ್ಕೆ ಸಿಲುಕಿಸುವಂತಹ ಪ್ರಕರಣ ಘಟನೆ ಆಗಿಬಿಟ್ಟಿದೆ. ದರ್ಶನ್ ಫೋಟೋ ಮತ್ತು ಈ ವಿಡಿಯೋ ವೈರಲ್ ಆದಮೇಲೆ ಇಡೀ ಸರ್ಕಾರವನ್ನೇ ಇಕ್ಕಟ್ಟಿಗೆ, ಅದರಲ್ಲೂ ಪರಮೇಶ್ವರ್ ಅವರನ್ನು ಇಕ್ಕಟ್ಟಿಗೆ, ಸಿದ್ದರಾಮಯ್ಯನವರನ್ನು ಇಕ್ಕಟ್ಟಿಗೆ ಸಿಲುಕಿಸುವಂಥ ಪ್ರಕರಣ ಇದಾಗಿರೋದ್ರಿಂದ ಭಾಳ ಗಂಭೀರವಾಗಿ ಇಲಾಖೆಯವರು ಕೂಡ, ಪೊಲೀಸ್ ಇಲಾಖೆಯವರು ಈಗ ಕೆಟ್ಟ ಮೇಲೆ ಬುದ್ಧಿ ಬಂತು ಎನ್ನುವ ಹಾಗೆ ಜೈಲಧಿಕಾರಿಗಳು ಕೂಡ ಸಾಕಷ್ಟು ಅಲರ್ಟ್ ಆಗಿರುತ್ತೆ. ಇನ್ನು ಇನ್ನಾದರೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರ ಕಾದು ನೋಡಬೇಕು. ಬಟ್ ಪೊಲೀಸ್ ಇಲಾಖೆ ಮೇಲೆ ಇದು, ಪೊಲೀಸ್ ಇಲಾಖೆಗೂ ಈ ಘಟನೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಜೈಲಿನ ವಶಕ್ಕೆ, ಜೈಲಾಧಿಕಾರಿಗಳ ಅವರ ವಶಕ್ಕೆ ಕೊಟ್ಟಾದ ನಂತರ ಅದು ಜೈಲಿನ ಅಧಿಕಾರಿಗಳ ಅವರ ಒಂದು ವ್ಯಾಪ್ತಿಗೆ ಬರುವಂಥದ್ದು. ಸೊ ಪೊಲೀಸರು ಕ ಭಾಳ ಕರ್ತವ್ಯನಿಷ್ಠರಾಗಿ ದರ್ಶನ್ ಪ್ರಕರಣದಲ್ಲಿ ಏನೆಲ್ಲ ಕೆಲಸ ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡಿದ್ದಾರೆ. ಇದೀಗ ಬಿ ದಯಾನಂದ್ ಅವರು, ಪೊಲೀಸ್ ಕಮಿಷನರು ದಯಾನಂದ್ ಅವರು ಏನು ಜೈಲಿಗೆ ಭೇಟಿ ಕೊಟ್ಟು ಅಲ್ಲಿ ಒಂದಷ್ಟು ಪರಿಶೀಲನೆಯನ್ನು ಕಾರ್ಯವನ್ನು ಕೈಗೊಳ್ತಾ ಇದ್ದಾರೆ. ಜೊತೆಯಲ್ಲಿ ದರ್ಶನ್ ಮತ್ತು ಏನು ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಸಾಕಷ್ಟು ಬಲಾಢ್ಯ ರೌಡಿಗಳನ್ನು ಈಗ ಬೇರೆ ಬೇರೆ ಜೈಲುಗಳಿಗೆ ವರ್ಗಾವಣೆ ಮಾಡೋದಕ್ಕೆ ಸಾಕಷ್ಟು ಚಿಂತನೆ ನಡೆಸಿದ್ದಾರೆ. ವರ್ಗಾವಣೆ ಅಂದ ತಕ್ಷಣ ಏನು ಅವರು ಜೈಲಧಿಕಾರಿಗಳಿಗೆ ಕನಸು ಬಿದ್ದಾಗೆಲ್ಲ ವರ್ಗಾವಣೆ ಮಾಡೋದಕ್ಕೆ, ಅಲ್ಲಿರೋರನ್ನ ವರ್ಗಾವಣೆ ಮಾಡೋದಕ್ಕೆ ಆಗೋದೇ ಇಲ್ಲ. ಮೊದಲು ಕೋರ್ಟ್ಗೆ ಮನವಿಯನ್ನು ಸಲ್ಲಿಸಬೇಕಾಗುತ್ತೆ, ಸೊ ಅಪೀಲ್ ಹೋಗಬೇಕಾಗುತ್ತೆ. ಯಾವೆಲ್ಲ ಅದಾದ ನಂತರ ಕೋರ್ಟ್ ಓಕೆ ಅಂತ ಹೇಳ್ದ ಹೇಳ ಆದ ಆದ ನಂತರ ಯಾವೆಲ್ಲ ಜೈಲುಗಳಿಗೆ ವರ್ಗಾವಣೆ ಮಾಡಬೇಕು, ಯಾವೆಲ್ಲ ಜೈ ಜೈಲಿಗೆ ಶಿಫ್ಟ್ ಮಾಡಬೇಕು ಅಲ್ಲಿರುವಂಥ ಅಪರಾಧಿಗಳನ್ನು, ಅಲ್ಲಿರುವಂಥ ವಿಚಾರಣೆ ಕೈದಿಗಳನ್ನು ಅನ್ನೋದನ್ನು ಆಮೇಲೆ ತೀರ್ಮಾನ ಮಾಡ್ತಾರೆ. ಬಟ್ ಒಟ್ಟಾರೆ ದರ್ಶನ್ ಗ್ರಹಚಾರ ಇಲ್ಲಿ ಕೆಟ್ಟಿದೆ ಅಂತಲೇ ಹೇಳ್ಬೋದು. ಕೋಡಿ ಶ್ರೀಗಳು ಹಿಂದೆ ಕೂಡ ಅದನ್ನೇ ಹೇಳಿದರು. ಕೋಡಿ ಶ್ರೀಗಳು ಸೇರಿದಂತೆ ಸಾಕಷ್ಟು ಜನ ಭವಿಷ್ಯ ನುಡಿದಿದ್ರು. ಅಂದರೆ ಜ ಅವರು ದರ್ಶನ್ ಜಾತಕದಲ್ಲಿ ಸಾಕಷ್ಟು ದೋಷಗಳಿದೆ ಅಂತ ಹೇಳಿ. ಸೊ ಅದನ್ನು ಅದಕ್ಕೆ ಪೂರಕವಾಗಿ ಅದು ಹೌದು ದರ್ಶನ್ಗೆ ಗ್ರಹಚಾರ ಕೆಟ್ಟಿದೆ ಅಂತ ಬಲ ಬಲವಾಗಿ ನಂಬೋದಕ್ಕೆ ಏನಪ್ಪ ಸಾಕ್ಷ್ಯಾಧಾರ ಅಂದರೆ, ವಿಜಯಲಕ್ಷ್ಮಿ ಪತ್ನಿಯವರು ದರ್ಶನ್ಗೋಸ್ಕರ ಚಂಡಿಕಾ ಹೋಮ ಮಾಡಿದರು. ಯಾವುದು ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋಗಿ ಚಂಡಿಕಾ ಹೋಮ ಮಾಡಿದರು. ಬಂಡೆ ಮಹಾಕಾಳಮ್ಮ ದೇವಸ್ಥಾನ ಆಗಿರ್ಬೋದು, ಈ ರೀತಿ ಸಾಕಷ್ಟು ದೇವಸ್ಥಾನಗಳಿಗೆ ಹೋಗಿ ಗಂಡನ ಬಿಡುಗಡೆಗಾಗಿ ದೇವರ ಮೊರೆ ಹೋಗಿದ್ದರು, ಹೋಮ ಹವನಗಳನ್ನು ಮಾಡಿಸಿದರು. ಈ ಎಲ್ಲವೂ ಕೂಡ ಹುಣ್ಸೆಹಣ್ಣಲ್ಲಿ ಹೊಳೆಯಲ್ಲಿ ಹುಣ್ಸೆಹಣ್ಣು ತೊಳೆದಾಗೆ ದರ್ಶನ್ ಫೋಟೋ ಇದೀಗ ವೈರಲ್ ಆಯಿತು. ಸೊ ಪತ್ನಿ ಕೂಡ ನಿರಾಶರಾಗಿದ್ದಾರೆ. ಎಲ್ಲವೂ ಇಡೀ ಕುಟುಂಬ ನಿರಾಶರಾಗಿರುವಂಥದ್ದು. ಯಾಕಂದರೆ ಇಡೀ ಕುಟುಂಬ, ದರ್ಶನ್ ಕುಟುಂಬ ಮಾತ್ರ ನಿರಾಶರಾಗಿರೋದಲ್ಲ, ದರ್ಶನ್ ಮಾತ್ರ ಹೆಂಡತಿ ಮಕ್ಕಳು ಇದ್ದಿದ್ದಲ್ಲ, ದರ್ಶನ್ ಕೊಲೆ ಮಾಡಿದ್ರಲ್ಲ ಅವ್ರಿಗೂ ಕೂಡ ಆ ಮ ಆ ಹೆಣ್ಮಗಳು ಕೂಡ ಒಬ್ಬಳು ಪಾಪ ಗರ್ಭಿಣಿ ಕೂಡ, ಸೊ ಅವ್ರಿಗೂ ಕೂಡ ವಯಸ್ಸಾದ ವೃದ್ಧರಿದ್ದರು. ಸೊ ದರ್ಶನ್ ಮಾತ್ರ ಪಾಪ ಅಲ್ಲ, ಕಳ್ಕೊಂಡಂಥ ರೇಣುಕಾಸ್ವಾಮಿ ಕೂಡ ಅಯ್ಯೋ ಪಾಪ ಅಂತ ಅನ್ಲೇಬೇಕು. ಕೆಲವರು ಏನು ಸ್ಟಾರ್ಗಿರಿ, ಹಣ, ಮದ, ಗಜಮದ ಎಲ್ಲವೂ ಕೂಡ ಇರೋದ್ರಿಂದ ದರ್ಶನ್ ಕಡೆ ಏನೇ ಜೈ ಡಿ ಬಾಸು ಅಥವಾ ಏನೇ ಅನುಕಂಪ, ಯಾರೇ ದರ್ಶನ್ ಪರ ಬ್ಯಾಟ್ ಬೀಸಿದ್ರು ತೀರ್ಮಾನ ಕೊಡೋದಕ್ಕೆ ಒಬ್ಬ ಭಗವಂತ ಇದ್ದಾನೆ. ಸೊ ನೋಡಿ ಹೆಂಗೆ ರಿವರ್ಸ್ ಹೊಡಿತು. ಅದಕ್ಕೆ ಜ್ಯೋತಿಷಿಗಳು ನೋಡಿದಂಥ ಭವಿಷ್ಯ ನಿಜವಾಯಿತು ಅಂತ ನಂಬೋದಕ್ಕೆ ಬಲವಾದ ಕಾರಣ ಏನು ಅಂದರೆ, ದರ್ಶನ್ಗೆ ಏನು ಬೇಲ್ ಬೇಲ್ ಸಿಕ್ಬಿಡುತ್ತೆ, ದರ್ಶನ್ ಹೊರಗಡೆ ಬರ್ತಾರೆ ಅಂತೇಳಿ ಅಂತೇಳಿ ಎಲ್ಲರೂ ಕೂಡ ನಂಬಿದ್ರು. ಬಟ್ ಗ್ರಹಚಾರ ದೇವ್ರು ಹೆಂಗೆ ಹೊಡೆದ ನೋಡಿ. ಅದಕ್ಕೆ ಹೇಳೋದು ಗ್ರಹಚಾರ ಕುದಾಕೆ ಹಾಕರ್ತೆ ಅಂತ. ಇಲ್ಲಿ ದಯವಿಟ್ಟು ಬೀಪ್ ಸೌಂಡ್ ಹಾಕ್ಕೊಳ್ಳಿ. ಸೊ ಇದು ಹಾಡು ಭಾಷೆಯ ಗಾದೆ ಇದು. ಸೊ ಹಾಗಾಗಿ ಹೇಳಿದೆ. ಸೊ ಹೀಗೆ ಗ್ರಹಚಾರ ಕೈ ಕೊಟ್ಟರೆ ಯಾರು ಏನು ಮಾಡೋದಕ್ಕಾಗೋದಿಲ್ಲ, ದರ್ಶನ್ ಅಲರ್ಟ್ ಆಗಿರಿ ಅಂತೇಳಿ ದಾ ಸಾಕಷ್ಟು ಜನ ಜ್ಯೋತಿ ಜ್ಯೋತಿ ಜ್ಯೋತಿಷಿಗಳು ಹೇಳಿದರು, ಕೋಡಿಷಿಗಳು ನುಡಿದಿದ್ರು, ಬೇರೆ ಬೇರೆ ಜ್ಯೋತಿಷಿಗಳು ನುಡಿದಿದ್ರು. ಅವರೆಲ್ಲರೂ ಅವರೆಲ್ಲರೂ ನುಡಿದಂಥ ಭವಿಷ್ಯ ಈಗ ಸತ್ಯವಾಯಿತು ಅನ್ನೋದಕ್ಕೆ ಬಲವಾದಂಥ ನಂಬಿಕೆ ಕಾರಣ ಏನಂದರೆ ಸೊ ಇದೆ. ಸೊ ಇನ್ನಾದರೂ ದರ್ಶನ್ ಬದುಕಲ್ಲಿ ಬ ಬದಲಾವಣೆಯ ಗಾಳಿ ಬೀಸುತ್ತಾ ಸೊ ಕಾದು ನೋಡಬೇಕಾಗುತ್ತೆ. ನೋಡ್ತಾ ಇರಿ, ಇಂತಹದೇ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಗಳನ್ನು ನೀಡ್ತಾ ಹೋಗ್ತೀವಿ news twelve Kannada. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.